ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದು ಕಾಡಲ್ಲಿ ಒಂದು ದೊಡ್ಡ ಆಲದ ಮರ. ಆ ದೊಡ್ಡ ಆಲದ ಮರದ ಮೇಲೆ ಎರಡು ಕೋತಿಗಳು, ಒಂದು ಗಂಡು ಕೋತಿ, ಇನ್ನೊಂದು ಹೆಣ್ಣು ಕೋತಿ, ಎರಡೂ ಸಹ ಕೂತಿತ್ತು. ಆಗ ಅಲ್ಲಿ ಅಚಾನಕ್ಕಾಗಿ ಒಂದು ಗಿಳಿ ಮತ್ತೆ ಒಂದು ಪಾರಿವಾಳ ಬಂತು. ಆಗ ಆ ವೃಕ್ಷದ ಮೇಲೆ ಕುತ್ಕೊಂಡು, ಅಂದ್ರೆ ಆ ವೃಕ್ಷದ ಒಂದು ಕೊಂಬೆ ಮೇಲೆ ಕುತ್ಕೊಂಡು ಆ ಕೋತಿಗಳಿಗೆ, ಅಂದ್ರೆ ಆ ಎರಡು ಕೋತಿಗಳನ್ನ ನೋಡಿ ಈ ಒಂದು ಪಾರಿವಾಳ ಏನ್ ಮಾಡುತ್ತೆ, ಗಿಳಿಗೆ ಹೇಳುತ್ತೆ, ನೋಡು ಇಂಥ ಒಂದು ಸಮಯ ಇದು ಬಹಳ ಶ್ರೇಷ್ಠವಾದಂಥ ಸಮಯ. ಈ ಸಮಯದಲ್ಲಿ ಯಾರು ಈ ಒಂದು ಕೊಂಬೆಯಿಂದ ಆ ಕೆಳಗಡೆ ಜಂಪ್ ಮಾಡ್ತಾರೋ ಅವರು ರಾಜ್ಕುಮಾರಿ ಆಗ್ಬಿಡ್ತಾರೆ ಅಥವಾ ರಾಜ್ಕುಮಾರ ಆಗ್ತಾರೆ. ಇದು ಪರಿವರ್ತನೆ ಆಗುವಂತ ಸಮಯ ಅಂತ ಹೇಳುತ್ತೆ. ಆಗ ಹೆಣ್ಣು ಕೋತಿಗೆ ಅನ್ಸುತ್ತೆ, ಆ ಎರಡು ಅಂದ್ರೆ ಒಂದು ಪಾರಿವಾಳ ಗಿಳಿಯ ಮಾತು ಕೇಳ್ಬಿಟ್ಟು ಅನ್ಸುತ್ತೆ, ಹೌದಾ. ಆಗ ಹೋಗಿ ಆ ಕೋತಿಗೆ ಹೇಳುತ್ತೆ, ನೋಡು ಈ ಸಮಯ ತುಂಬಾ ಒಳ್ಳೇದಂತೆ, ಈಗ ನಾವು ಕೆಳಗಡೆ ಈ ತರ ಭೂಮಿ ಮೇಲೆ ಜಂಪ್ ಮಾಡಿದ್ರೆ ನಾವು ರಾಜ್ಕುಮಾರ ರಾಜ್ಕುಮಾರಿ ಆಗ್ತೀವಂತೆ ಅಂತ. ಆಗ ಗಂಡು ಕೋತಿಗೆ ತುಂಬಾ ಅಭಿಮಾನ ಅಹಂಕಾರ ಇರುತ್ತೆ. ಅದೇನ್ ಮಾಡುತ್ತೆ, ಹಾ ನೀನು ಜಂಪ್ ಮಾಡು, ಬೇಕಂದ್ರೆ ನೀನು ಹೋಗಿ ರಾಜ್ಕುಮಾರಿ ಆಗು, ನಾನು ಹಿಂಗೆ ಸರಿ ಅಂತ ಹೇಳುತ್ತೆ. ಆಗ ಈ ಒಂದು ಕೋತಿ ಮರಿ ಏನು ಹೆಣ್ಣು ಕೋತಿ ಇರುತ್ತಲ್ಲ, ಅದೇನ್ ಮಾಡುತ್ತೆ, ಭೂಮಿ ಮೇಲೆ ಜಂಪ್ ಮಾಡುತ್ತೆ. ಭೂಮಿ ಮೇಲೆ ಜಂಪ್ ಮಾಡಿದ ತಕ್ಷಣ ಸುಂದರವಾದಂತ ರಾಜ್ಕುಮಾರಿ ಆಗುತ್ತೆ. ಆಮೇಲೆ ಈ ಗಂಡು ಕೋತಿಗೆ ಅದನ್ನ ನೋಡ್ಬಿಟ್ಟು ಅದು ಜಂಪ್ ಮಾಡುತ್ತೆ. ಆ ಅಷ್ಟ್ರೊಳಗಡೆ ಒಂದು ಸೆಕೆಂಡ್ ಅಷ್ಟೇನೆ, ಅಷ್ಟ್ರೊಳಗಡೆ ಆ ಸಮಯ ಏನಿತ್ತಲ್ಲ, ಆ ಒಂದು ಅಮೂಲ್ಯವಾದಂಥ ಸಮಯ ಅದು ಮುಗ್ದೋಗಿರುತ್ತೆ. ಆಗ ಜಂಪ್ ಮಾಡಿದ ತಕ್ಷಣನೇ ಅದ್ರ ಕಾಲು ಮುರಿದೋಗುತ್ತೆ. ಆಗ ಅದು ಅಯ್ಯೋ ನನ್ನ ಕಾಲು ಮುರಿದೋಯ್ತು ಅಂತ ಪಶ್ಚಾತ್ತಾಪ ಪಡ್ತಾ ಇರುತ್ತೆ. ಆಮೇಲೆ ಅದಕ್ಕೆ ಸ್ವಯಂಗೆ ಅನ್ಸುತ್ತೆ, ಅದಕ್ಕೆ ತನಗೆ ತಾನೇ ಆತ್ಮಗ್ಲಾನಿ ಆಗ್ತಾ ಇರುತ್ತೆ. ಅಂದಾಗ ಈಗ ನೋಡಿ, ಆ ಒಂದು ಪಾರಿವಾಳ ಏನ್ ಹೇಳಿತ್ತು ಅದನ್ನ ಮಾಡ್ದಿರೋ ಕಾರಣ ಅದಕ್ಕೆ ಪಶ್ಚಾತ್ತಾಪದ ಸಮಯ ಆಗ್ಬಿಡುತ್ತೆ. ಅಂದಾಗ ಆಗ ಕೋತಿನ ಯಾರು ಒಂದು ಹೆಣ್ಣು ಕೋತಿ ರಾಜ್ಕುಮಾರಿ ಆಗಿತ್ತಲ್ಲ, ಆಗ ಒಂದ್ ಕಡೆಯಿಂದ ಒಬ್ಬ ರಾಜ್ಕುಮಾರ ಬಂದು ಏನ್ ಮಾಡ್ತಾನೆ, ಆ ಒಂದು ರಾಜ್ಕುಮಾರಿಯನ್ನ ಕುದುರೆ ಮೇಲೆ ಕೂರಿಸ್ಕೊಂಡು ತನ್ನ ದೇಶಕ್ಕೆ ಅಂದ್ರೆ ತನ್ನ ರಾಜ್ಯಕ್ಕೆ ಕರ್ಕೊಂಡು ಹೋಗ್ತಾನೆ. ಆಮೇಲೆ ಇನ್ನೊಂದು ಕಡೆಯಿಂದ ಕೋತಿ ಆಡ್ಸೋನು ಇರ್ತಾನಲ್ಲ, ಯಾರೋ ಒಂದು ಸರ್ಕಸ್ ಮಾಡ್ಸೋನು, ಅವನ್ ಬರ್ತಾನೆ, ಆ ಕೋತಿ ಎತ್ಕೊಂಡು ಸರ್ಕಸ್ ಮಾಡಕ್ಕೆ ಕರ್ಕೊಂಡು ಹೋಗ್ತಾನೆ. ಹಾಗೇನೆ ಬಾಬರವರು ಸಹ ಭಾಗ್ಯ ವಿಧಾತ ಈ ಸಂಗಮಯುಗದಲ್ಲಿ ನಾವು ಮಕ್ಕಳಿಗೆ ಬಹಳ ಭಾಗ್ಯಗಳ ಅಂದ್ರೆ ಭಾಗ್ಯದ ಮೇಲೆ ಭಾಗ್ಯ ಕೊಡ್ತಾ ಇರ್ತಾರೆ. ಅಂದಾಗ ನಾವೇನ್ ಮಾಡ್ತೀವಿ, ಅಯ್ಯೋ ಮಾಡ್ಕೊಂಡ್ರಾಗತ್ತೆ ತಗೋ, ಅಯ್ಯೋ ಯಾವಾಗ್ಲೂ ಒಂದ್ಸರಿ ಮಾಡ್ಕೊಳ್ಳೋಣ ಏನಂತೆ ಅಂತ ಏನ್ ಮಾಡ್ತೀವಿ, ದಿನಗಳನ್ನ ಅಂದ್ರೆ ಬಾಬಾ ನಮಗೆ ಟಚ್ ಮಾಡಿಸ್ತಿರ್ತಾರೆ ಅಥವಾ ಯಾರ್ದೋ ಮುಖಾಂತರ ಹೇಳಿಸ್ತಿರ್ತಾರೆ. ಅಂದ್ರೆ ಮಕ್ಕಳೇ ನೀವು ಭಾಗ್ಯ ಮಾಡ್ಕೊಳ್ಳಿ, ಹಿಂಗ್ ಮಾಡ್ಕೊಳ್ರಿ, ತನು ಮನ ಧನ ಭಗವಂತನ ಸೇವೆಯಲ್ಲಿ ತೊಡಗಿಸಿ ಅಂತ. ನಾವೇನಂತೀವಿ, ಅಯ್ಯೋ ಮಾಡ್ಕೊಂಡ್ರಾಗತ್ತೆ ತಗೋ, ಎಲ್ಲಿ ಹೋಗ್ತೀವಿ, ಅಂತ. ನಾವೆಲ್ಲೂ ಹೋಗ್ದಲೇ ಇರ್ಬೋದು, ಆದ್ರೆ ಆ ಸಮಯ ಹೋಗುತ್ತಲ್ಲ, ಅದು ವಾಪಸ್ ಬರಲ್ಲ. ಅದಕ್ಕೋಸ್ಕರ ಈ ಒಂದು ಸಂಗಮಯುಗ ಏನಿದೆ, ಅಮೂಲ್ಯವಾದಂಥ ಸಂಗಮಯುಗ, ಈ ಸಂಗಮಯುಗವನ್ನ ಯಾವುದೇ ಕಾರಣಕ್ಕೂ ನಾವು ಕಳ್ಕೊಳಕ್ ಹೋಗ್ಬಾರ್ದು. ಯಾವಾಗ ದೇಹಾಭಿಮಾನ ಅಥವಾ ಅಲ್ಬೆಲಾಪನ ಆಲಸ್ಯದಲ್ಲಿ ಬಂದು ಏನ್ ಮಾಡ್ತೀವಿ, ಆ ಅಮೂಲ್ಯವಾದಂಥ ಸಮಯವನ್ನ ಕಳ್ಕೊಂಡ್ಬಿಡ್ತೀವಿ. ಬಾಬರವ್ರು ನಮ್ಮನ್ನ ಶಕ್ತಿಶಾಲಿಯನ್ನಾಗಿ ಮಾಡ್ಲಿಕ್ಕೆ ಬಂದಿದ್ದಾರೆ, ಧನವಂತರನ್ನಾಗಿ ಮಾಡ್ಲಿಕ್ಕೆ ಬಂದಿದ್ದಾರೆ, ಎಲ್ಲಾ ಜನ್ಮಗಳಲ್ಲಿ ನಮ್ಮನ್ನ ಮಾಲಾಮಾಲನ್ನಾಗಿ ಮಾಡಕ್ ಬಂದಿದ್ದಾರೆ. ಆದ್ರೆ ನಾವೇನ್ ಮಾಡ್ತೀವಿ, ಎಲ್ಲವನ್ನ ಕಳ್ಕೊಂಡು ಏನಾಗ್ಬಿಡ್ತೀವಿ, ಭಿಕಾರಿಗಳಾಗ್ಬಿಡ್ತೀವಿ. ಅಥವಾ ಎಲ್ಲಾ ಜನ್ಮಗಳಲ್ಲೂ ಸಹ ನಾವು ದರಿದ್ರತೆ ಅಥವಾ ಬಡತನ ಅನ್ನೋದನ್ನ ಬರ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ಸಂಗಮಯುಗದಲ್ಲಿ ಬಾಬಾ ಭಗವಂತ ಬಂದಿರೋದೇ ನಾವು ಮಕ್ಕಳ ಭಾಗ್ಯವನ್ನ ಮಾಡಿಸ್ಲಿಕ್ಕೆ ಅಂದಾಗ ಈ ಭಾಗ್ಯವನ್ನ ಯಾವುದೇ ಕಾರಣಕ್ಕೂ ನಮ್ಮ ಕೈಯಿಂದ ನಾವು ಕಳ್ಕೊಳಕ್ ಹೋಗ್ಬಾರ್ದು. ಏಕೆಂದ್ರೆ ಸಂಗಮಯುಗ ಅಂದ್ರೆ ಬಲಿಹಾರಿ ಆಗುವಂತ ಸಮಯ, ಭಾಗ್ಯ ಮಾಡಿಕೊಳ್ಳುವಂತ ಸಮಯ, ಮತ್ತೆ ಭಗವಂತ ಮತ್ತೆ ಆತ್ಮದ ಮಿಲನದ ಸಮಯ, ನಮ್ಮ ಮನಸ್ಸಿನಲ್ಲಿರುವಂತಹ ಭಾವನೆಗಳನ್ನ ಭಗವಂತನ ಮುಂದೆ ಇಡುವಂತಹ ಸಮಯ ಇದು. ಈ ಸಮಯದ ಒಂದು ಮಹತ್ವಿಕೆಯನ್ನ ನಾವು ತಿಳ್ಕೊಂಡು ನಮ್ಮ ಒಂದು ಭಾಗ್ಯವನ್ನ ಮಾಡ್ಕೊಳ್ತಾ ಹೋಗ್ಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.